ಎಲ್ಲ ಕೃಷಿ ಸಾಧನೆಗೆ ಅದೃಷ್ಟವನ್ನೇ ನೆಚ್ಚುವುದು ತರವಲ್ಲ. ಇಲ್ಲಿ ಕಠಿಣ ಶ್ರಮವೂ ಇಲ್ಲ. ಆತ್ಮವಿಶ್ವಾಸವನ್ನು ಆಸರೆಯಾಗಿ ಅವಲಂಬಿಸಿದವರು ಕೃಷಿಯಲ್ಲಿ ಸೋಲುವ ಮಾತೇ ಇಲ್ಲ. ಹೊಸಕೋಟೆ ತಾಲೂಕು ಕುಂಬಳಹಳ್ಳಿ ಗ್ರಾಮದ ಶ್ರೀ ಮುನೇಶ್ ರವರು 2 ಎಕರೆಯಲ್ಲಿ 3 ಬಗೆಯ ಹೂಗಳನ್ನು ಬೆಳೆದಿರುವರು. ಮುಂಚೆ ರಾಸಾಯನಿಕ ಗೊಬ್ಬರ ಬಳಸಿ ಕನಿಷ್ಠ ಇಳುವರಿಯ ಜೊತೆಗೆ ರೋಗಬಾಧೆಯೂ ಇವರನ್ನು ಕಾಡುತ್ತಿತ್ತು. ಯೂಟ್ಯೂಬ್ನಲ್ಲಿ ಸಾವಯವ ಸಸ್ಯ ಆಹಾರವಾದ ಡಾಕ್ಟರ್ ಸಾಯಿಲ್ನ ಬಗ್ಗೆ ವಿಚಾರವನ್ನು ತಿಳಿದುಕೊಂಡ ಇವರು ಸಾವಯವ ಕೃಷಿಗೆ ಮುಂದಾಗಿ ಸಾಧನೆಯ ಯಶಸ್ವಿನತ್ತ ಹೆಜ್ಜೆ ಹಾಕುವರು. ಬನ್ನಿ, ಇವರ ಯಶಸ್ಸಿನ ಸಾವಯವ ಕೃಷಿ ನೋಡೋಣ.
ಇಲ್ಲಿ 2 ಎಕರೆ ಇದೆ ಸರ್. 2 ಎಕರೆದಲ್ಲಿ 3 ಥರ ರೋಸ್ ಮಾಡಿದ್ದೀರಿ, marigold, Dutch rose, mango yellow ಅಂತ. ರೋಸ್ಗೆ ಇದಕ್ಕೆ ಒಂದು 8 ತಿಂಗಳಾಗಿದೆ ಸರ್. 8 ತಿಂಗಳಲ್ಲಿ ಸ್ಟಾರ್ಟಿಂಗ್ ಒಂದು 3 ತಿಂಗಳು ರಾಸಾಯನಿಕನ ಕೊಟ್ಟು ಮಾಡಿದ್ವಿ. ಆಮೇಲೆ ರಾಸಾಯನಿಕ ಕೊಟ್ಟು ಕೊಟ್ಟು ನಮ್ಮ ಭೂಮಿ ಹಾಳಾಗಿದೆ, ನಮ್ಕರಷ್ಟು ಬೇಜಾರಾಗಿತ್ತು. ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ತಾ ಮಾಡ್ತಾ ಹುಲ್ಲು ನಾಚಂಗೌಡರು ವಿಡಿಯೋ ನೋಡಿದಾಗ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದಾಗ ಅದರಲ್ಲಿ ಫೋನ್ ನಂಬರ್ ತಗೊಂಬಂದು ಮಾಡಿದ್ದೀವಿ ಸರ್. ನಾವು ಸುಮಾರು 4 ತಿಂಗಳಕ ಮಾಡ್ತಾಯಿದ್ದೀವಿ ಸರ್ ನಾವು. ಪರವಾಗಿಲ್ಲ ಸರ್, ಮುಂದೆ ರಾಸಾಯನಿಕಕ್ಕಿಂತ ಈಗ ನಮಗೆ ಪರವಾಗಿಲ್ಲ ಅನಿಸಿದೆ. ಕ್ವಾಲಿಟಿ ಚೆನ್ನಾಗಿದೆ, ಗಿಡ ಗ್ರೀನ್ನೆಸ್ ಚೆನ್ನಾಗಿದೆ, ಪತ್ರ ರೀತು ಜಾಸ್ತಿ ಇದೆ, ನೀರು ಸ್ವಲ್ಪ ಕಡಿಮೆ ಕೊಟ್ಟರು ತಡೆಯೋ ಶಕ್ತಿ ಐತೆ. ಪಕ್ಕದ ತೋಟಗಳಲ್ಲಿ ನಮ್ಮ ಸ್ನೇಹಿತ ತೋಟರಲ್ಲೇ ಎಲ್ಲನೂ ರಾಸಾಯನಿಕನ ಕೊಡ್ತಾವ್ರೆ. ಅವ್ರ ತೋಟದಲ್ಲಿ ಏನು ಎರೆಹುಳು ಇಲ್ಲ, ಅವ್ರದ್ದೇನೋ ಒಂಥರ ಇದೆ. ನಮ್ದ್ರಷ್ಟು ಕಳೆ ಬರ ಚೆನ್ನಾಗಿದೆ ಗಿಡ. ಬದಲಾವಣೆಯಲ್ಲಿ ಮುಖ್ಯವಾಗಿ ಏನು ಹೇಳ್ಬೇಕಂದ್ರೆ ಭೂಮಿ ಮೃದಾಗಿದೆ ಸರ್ ನಮ್ಗೆ. ಆಮೇಲೆ ಎರೆಹುಳು ಚೆನ್ನಾಗಿ ಉತ್ಪತ್ತಿಯಾಗಿದೆ. ಆಮೇಲೆ ಬೇರುಗಳು, ಬಿಳಿ ಬೇರುಗಳು ಚೆನ್ನಾಗಿ ರೂಟ್ಸ್ ಚೆನ್ನಾಗಾಗಿದೆ, ಚೇಂಜಸ್ ಆಗಿದೆ ಸರ್. ರೂಟ್ ಚೆನ್ನಾಗಿದೆ, ಲೀಪ್ ಚೆನ್ನಾಗಿ ಬಂದಿದೆ, ಇಳುವರಿ ಒಂದು 20% ಜಾಸ್ತಿ ಆಗಿದೆ, ಕ್ವಾಲಿಟಿ ಚೆನ್ನಾಗೈತೆ ಮಾರ್ಕೆಟಲ್ಲಿ. ರೋಗ ನಿರೋಧಕ ಶಕ್ತಿ ನಮ್ಮ ಗಿಡದಲ್ಲಿ ಐತೆ. ಇವಾಗ ತುಂಬ ಕೆಮಿಕಲ್ ಕೊಡ್ತಾನೆ ಇರ್ಬೇಕಾಗಿ, ತಿಂಗ್ಳಿಗೊಂದ್ಕಿಂತ ಕೊಡ್ತಾನೆ ಇರಬೇಕಿತ್ತು, ಅಂಥ ರಿಸಲ್ಟ್ ಇರಲ್ಲ ಸರ್. ಕೊಟ್ಟಾಗ ಮಾತ್ರ ರಿಸಲ್ಟ್ ಬರೋದು, ತಿರ್ಗಾ ಮತ್ತೆ ಇರ್ತಾರಲ್ಲ ಸರ್. ಗಿಡ ಎಲ್ಲ ಒಂಥರ ಸುಟ್ಟಂಗಿರೋದು, ಬೇಸಿಗೆಯಲ್ಲಿ ತುಂಬ ಹಳದಿ ಕಲರ್ ಬಂದ್ಬಿಡೋದು ಗಿಡ ಎಲ್ಲನೂ. ಎಷ್ಟು ನೀರು ಕೊಟ್ಟರು ಸಾಲ್ತಾರಲ್ಲ. ಖರ್ಚು ಒಂದು ಎಕರೆಗೆ ನಾವು 6 ಮೂಟೆಯಿಂದ 8 ಮೂಟೆ DAP ಕೊಡ್ತಾಯಿದ್ವಿ. 6 ಮೂಟೆ DAPಗೆ 9,000 ಕೊಡೋದು ಖರ್ಚು ಬರ್ತಾಯಿತ್ತು. ಈಗ ಬರೀ 5 ಲೀಟ್ರ್ ಕೊಡ್ತೀವಿ ತಿಂಗ್ಳಿಗೆ, 1,200 ಇಲ್ಲ ಒಂದು 3,000 ಬರ್ತದೆ ಡಾಕ್ಟರ್ ಸಾಯಿಲ್ದು. ಒಂದು 5-6 ಸಾವಿರ ನಮ್ಗೆ ಉಳಿತಾಯ ಆಗಿದೆ ಸರ್. ನಮಗೆ ಈಲ್ಡು ಜಾಸ್ತಿ ಇದೆ ಸರ್. ಮಾರ್ಕೆಟಲ್ಲಿ ನಾವು ಇವಾಗ ಒಂದು ಕಸ್ಟಮರ್ಗೆ ನಾವು ಫಿಕ್ಸ್ ಕೊಡ್ತಾ ಇದ್ದೀವಿ. ಬೇರೆಯವ್ರದ್ದೆಲ್ಲ ಒಂದು ಕಂಪ್ಲೇಂಟ್ ಬರುತ್ತೆ, ನಮ್ದು ಏನು ಕಂಪ್ಲೇಂಟ್ ಇಲ್ದಿರ ಅವ್ರ ಆರಾಮಿಗೆ ಅವ್ರು ಕುತ್ಕೊಂಡು ಅವ್ರು ನಮ್ಮ ಹೂವು ಎತ್ಕೊಂಡು ನಮ್ಗೇನು ಕೊಡ್ಬೇಕು ಅದು ಕರೆಕ್ಟಾಗಿ ಕೊಡ್ತಾರೆ ಸರ್. ಒಂದು ಎಲ್ಲ ರೋಜ್ 75 ರೂಪಾಯಿ, ಮಿರಾಬಲ್ ಒಂದು ರೆಡ್ ರೋಸ್ ಬಂದ್ಬಿಟ್ಟು 50 ರೂಪಾಯಿ ಫಿಕ್ಸ್ ಕೊಡ್ತಾವ್ರೆ ಸರ್. ಇವಾಗ ರೋಜು ಒಂದು 4 ತಿಂಗಳು ಅದರಲ್ಲಿ ಆದಾಯ ಕಮ್ಮಿ ಇರ್ತದೆ. ಅದಕ್ಕಾಗಿ ಅಂತರ್ಬೆಳೆವಾಗಿ ಮಿಶ್ರ ಬೆಳೆವಾಗಿ ನಾವು marigold ಮಾಡಿದ್ದೀವಿ. ಅದರಿಂದ ಸುಮಾರಾಗಿ ಒಂದು 70-80 ಸಾವಿರ ರೂಪಾಯಿ ನಮಗೆ ಲಾಭ ಬಂದಿದೆ ಸರ್ ನಮಗೆ.
ಸರ್, ನಿಮ್ಮದು ರೋಸ್ ಇದೆಯಾ?
ಇದೆ ಸರ್, ಇದೆ.
ಎಷ್ಟು ಎಕರೆ ಇದೆ ಸರ್ ನಿಮ್ಮದು?
ಸರ್, ಡಚ್ ರೋಸ್ ಒಂದು 2 ಎಕರೆ ಇದೆ.
ಸರ್, ನೀವು ಏನು ಮಾಡ್ತಾ ಇದ್ದೀರಾ ಈಗ? ಯಾವ ರೀತಿ ಬೆಳೀತಾ ಇದ್ದೀರಾ?
ಸರ್, ನಾವು ಕೆಮಿಕಲ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಸ್ನೇಹಿತ ಈ dr.soil ಬಿಟ್ಬಿಟ್ಟು ನಮಗೆ ಸುಮಾರು ಬದಲಾವಣೆ ತೋರಿಸಿದ್ದಾನೆ. ಇದನ್ನ ನೋಡಿ ನಾವು ಮಾಡ್ಬೇಕು ಅನ್ಕೊಂಡಿದ್ದೀವಿ, ಮಾಡ್ತೀವಿ ಸರ್. ನಮ್ದ್ರಲ್ಲಿ ಈ ಥರ ತುಂಬ ಗ್ರೀನ್ ಇಲ್ಲ, ಇದರಲ್ಲಿ ಈಲ್ಡ್ ತುಂಬ ಜಾಸ್ತಿ ಇದೆ, ಪ್ರೊಡಕ್ಷನ್ ಜಾಸ್ತಿ ಬರ್ತಾ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಮೇಯ್ನ್ ಮುಖ್ಯವಾಗಿ ಕಾಸು ತುಂಬ ಉಳಿತಾ ಇದೆ, ಹಣಕಾಸಲ್ಲಿ ತುಂಬ ವ್ಯತ್ಯಾಸ ಕಾಣಿಸ್ತೈತೆ. ಇವನು ಸುಮಾರು ಒಂದು ಎಕರೆಗೆ ಒಂದು 2-3 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬೆಳೀತಾ ಇದ್ದಾನೆ. ನಾವು 10,000 ರೂಪಾಯಿ ಖರ್ಚು ಮಾಡ್ಕೊಂಡು ಬೆಳೀತಾ ಇದ್ದೀವಿ. ಅದು ಒಂದು ತುಂಬ ಚೆನ್ನಾಗಿದೆ ತೋಟ ನೋಡೋದಕ್ಕೆ.
ಸರ್, ನೀವೀಗ ಕೆಮಿಕಲ್ ಕೊಡ್ತಾ ಇದ್ದೀರಲ್ಲ, ಕೆಮಿಕಲಲ್ಲಿ ನಿಮಗೆ ಭೂಮಿಯಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ?
ಇಲ್ಲ ಸರ್, ಯಾವ ಥರ ಚೇಂಜಸ್ ಇಲ್ಲ. ನಾನು ಇಲ್ಲಿ ನೋಡಿಬಿಟ್ಟು, ಇಲ್ಲಿ ನನ್ನ ಸ್ನೇಹಿತ ಮಾಡಿದ್ರಲ್ಲಿ ನೋಡ್ಬಿಟ್ಟು ನೋಡೋಣ, ಇಲ್ಲಿ ಎರೆಹುಳು ಕಾಣಿಸ್ತೈತೆ. ನಮ್ಮ ಡಚ್ ರೋಸಲ್ಲಿ ಹೋಗಿ ನಾವು ಚೆಕ್ ಮಾಡಿದ್ರೆ ಯಾವುದೇ ರೀತಿ ಎರೆಹುಳನೂ ಇಲ್ಲ. ಸುಮಾರು ಒಂದು 10 ಕಡೆ ಚೆಕ್ ಮಾಡಿದ್ದೇನೆ, ಒಂದು 2-3 ತೋಟ ಚೆಕ್ ಮಾಡಿದ್ದೇನೆ, ಯಾವುದೇ ರೀತಿ ಎರೆಹುಳು ನಮ್ಮದ್ರಲ್ಲಿ ಇಲ್ಲ. dr.soil ತುಂಬಾ ಭೂಮಿನ ಫಲವತ್ತತೆ ಮಾಡ್ತೈತೆ. ನಾವು ನೋಡಿದ್ದೀವಿ, ಕಣ್ಣಲ್ಲಿ ನೋಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ. ನಮ್ಗೆ ತುಂಬಾ ಲಾಭಾಂಶ ಜಾಸ್ತಿ ಇನ್ನ ಸಿಗುತ್ತೆ ಕೆಮಿಕಲ್ಗಿಂತ. ಇದರಲ್ಲಿ ಮಾಡ್ತೀವಿ, 100% dr.soil ಮಾಡ್ತೀವಿ ಡಚ್ ರೋಸ್ಗೆ.
ಸರ್, ಎಲ್ಲ ರೈತರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಎಲ್ಲ ರೈತರಿಗೂ dr.soil ಬಳಸಿ ಭೂಮಿನ ಉಳಿಸಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್ ನಾನು.
ನಮಸ್ಕಾರ.
ನಮಸ್ಕಾರ ಸರ್.
ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ.